ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪವನ್ ಆಸ್ಪತ್ರೆಯ ವೃತ್ತದ ಬಳಿ ಪೊಲೀಸರೆಂದು ಕಳ್ಳೂರು ಗ್ರಾಮದ ವೃದ್ಧೆ ವೆಂಕಟ ಲಕ್ಷ್ಮಮ್ಮನನ್ನ ನಂಬಿಸಿ ಕಳ್ಳತನಗಳು ಹೆಚ್ಚಾಗ್ತಿವೆ ಮಾಂಗಲ್ಯ ಸರ ತೆಗೆದು ಬ್ಯಾಗ್ನಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ವೃದ್ಧೆ ಕತ್ತಿನಿಂದ ಸರ ತೆಗೆಸಿ ಬ್ಯಾಗ್ನಲ್ಲಿ ಇಡುವ ರೀತಿಯಲ್ಲಿ ಯಾಮರಿಸಿ ಬ್ಯಾಗ್ ಕಟ್ಟಿ ಹಾಕಿ ವೃದ್ಧಿಯ ಕೈಗೆ ಕೊಟ್ಟಿದ್ದು ವೃದ್ಧೆ ಪರಿಚಯಸ್ಥರ ಅಂಗಡಿ ಬಳಿ ಹೋಗಿ ಬ್ಯಾಗ್ನಲ್ಲಿ ನೋಡಿದಾಗ ಕಳ್ಳರು ಮಾಂಗಲೇಸರ ಕಳ್ಳತನವಾಗಿರುವ ಘಟನೆ ಬೆಳಕಿಗೆ ಬಂದಿದೆ ಕೂಡಲೇ ಸ್ಥಳೀಯರು ಘಟನೆಯ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು ಘಟನಾ ಸ್ಥಳಕ್ಕೆ ಭೇಟಿ ನೀಡಿರುವ ಶ್ರೀನಿವಾಸಪುರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ ಸರ ಕಳೆದುಕೊಂಡ ವೃದ್ಧೆ ಮಾತನಾಡಿ ಪೊಲೀಸರೆಂದು ನಂಬಿಸಿ ಈ ರೀತಿ ಮಾಡಿದ್ದಾರೆ ನಲವತ್ತು ಗ್ರಾಂ ಮಾಂಗಲ್ಯ ಸರ ಆರು ಪಾಯಿಂಟ್ ಐದು ಗ್ರಾಂ ತಾಲಿ ಬ್ಯಾಗ್ನಲ್ಲಿ ಇಡುವ ರೀತಿಯಲ್ಲಿ ನಂಬಿಸಿ ಮೋಸ ಮಾಡಿ ಕಳ್ಳತನ ಮಾಡಿದ್ದಾರೆ ಅಂದಾಜು ಮೂರು ಲಕ್ಷ ಬೆಲೆ ಬಾಳುವ ಮಾಂಗಲ್ಯ ಹಾಗೂ ಸರ ಕಳ್ಳತನವಾಗಿದ್ದು ಕಳ್ಳರನ್ನ ಪತ್ತೆ ಹಚ್ಚಿ ಬಂಧಿಸುವಂತೆ ಮನವಿ ಮಾಡಿದ್ದಾರೆ

माउर <laughs> सु <laughs> మ్మా మీ పేరు మీ ఊరు మీ పేరు పేరు మీ యజమాన్ పేరు ఎన్ని గ్రాములు ఉండే గోల్డ్ అదే బొట్టు సేరేనా బొట్టి ఎన్ని అంతే నలభై నలభై ఏడు గ్రాములా